ಕಲಬುರಗಿ ನಗರದಲ್ಲಿಂದು ವೀರ ಕನ್ನಡಿಗರ ವತಿಯಿಂದ ಕಲಬುರಗಿ ಜಿಲ್ಲೆಯ ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ವಿಭಾಗ ಕಲಬುರಗಿಯ ಕಾರ್ಯನಿರ್ವಾಹಕ ಅಭಿಯಂತರರ ಕಲಬುರಗಿ ಜಿಲ್ಲೆಯ ಜೀವರ್ಗಿ ತಾಲೂಕಿನಲ್ಲಿ ಬರುವ ಗಂವಾರ ಗ್ರಾಮದಲ್ಲಿ ನಡೆಯುತ್ತಿರುವ ಗ್ರಾಮೀಣ ಕುಡಿಯುವ ಸರಬರಾಜು ಕಾಮಗಾರಿಯಲ್ಲಿ ಲಕ್ಷಾಂತರ ರೂಪಾಯಿ ಅವ್ಯವಹಾರ ನಡೆದಿರುವ ಬಗ್ಗೆ ತನಿಖೆಗೆ ಒಳಪಡಿಸಿ ತಪ್ಪಿತಸ್ಥರ ಮೇಲೆ ಕ್ರಮ ಜರುಗಿಸಲು ಸೇನೆಯಿಂದ ಮನವಿ ಪತ್ರ ಸಲ್ಲಿಸಿ ನಂತರ ಈ ವಿಷಯ ಕುರಿತಂತೆ ಸಂಸ್ಥಾಪಕ ಅಧ್ಯಕ್ಷ ಅಮೃತ್ ಪಾಟೀಲ್ ಶಿರನೂರು ಸುದ್ದಿಗಾರರೊಂದಿಗೆ ಮಾತನಾಡಿದರು. Mallikarjun Sangolgi, N K S T V four news, Kalaburagi.
ಇಂದು ವೀರ ಕನ್ನಡಿಗರ ಸೇನೆಯ ನಮ್ಮ ರಾಜ್ಯ ಸಮಿತಿ ಮತ್ತು ಜಿಲ್ಲಾ ಸಮಿತಿ ವತಿಯಿಂದ ಮಾನ್ಯ ಗ್ರಾಮೀಣ ಕುಡಿಯುವ ನೀರಿನ ಜಿಲ್ಲಾ ಅಧಿಕಾರಿಗಳೇನದ ನಾವು ಇವತ್ತ ಕಲಬುರಗಿ ಜಿಲ್ಲೆಯ ಜೇವರ್ಗಿ ತಾಲೂಕಿನ ಗಂವಾರ ಗ್ರಾಮದಲ್ಲಿ ಸುಮಾರು ಮೂರುವರೆ ಕೋಟಿ ವೆಚ್ಚದಲ್ಲಿ ಏನದ ಈ ಗ್ರಾಮೀಣ ಕುಡಿಯುವ ನೀರಿನ ಒಂದು ಕಾಮಗಾರಿ ನಡೆದಿದೆ, ಜೆ ಜಿ ಎಮ್ ಅಂತಾರೆ. ಆ ಕಾಮಗಾರಿ ಸಂಪೂರ್ಣ ಕಳಪೆ ಮಟ್ಟ. ಯಾಕಂದರೆ ಸರ್ಕಾರದ ಅನುದಾನವನ್ನು ಸರಿಯಾದ ಮಟ್ಟಿನಲ್ಲಿ ಸದುಪಯೋಗ ಆಗ್ಬೇಕಂತದೇ ನಮ್ಮ ಗ್ರಾಮ ಗ್ರಾಮದ ಜನತೆ ಆಸೆ. ಆದರೆ ಇವತ್ತ ಆ ಗಂವಾರ ಗ್ರಾಮದಲ್ಲಿ ನಾವು ಈಗಾಗಲೇ ಏನದ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಭೇಟಿಯಾಗಿ ಆ ಮೂರುವರೆ ಕೋಟಿ ರೂಪಾಯಿ ವೆಚ್ಚದಲ್ಲಿ ನಡೀತಕ್ಕಂಥ ಈ ನೀರು ಸರಬರಾಜು ಕಾಮಗಾರಿ, ಯಾಕಂದ್ರೆ ಆಳವಾಗಿ ಡೆತ್ ಅಂತಾರೆ ಅದಕ್ಕೆ, ಆಳವಾದಂಥ ಹಾಗೆ ಅಗದಿಲ್ಲ ಆಯಿತು, ಸಾಧಾರಣವಾದಂಥ ಪೈಪ್ ಹಾಕಿ ಏನದ ಇವತ್ತು ಮಣ್ಣಿನಲ್ಲಿ ಮುಸ್ತಕ್ಕಂಥ ಕೆಲಸ. ಯಾವುದಾದ್ರೂ ಬಲವಾದಂಥ ವಾಹನ ಏನಾದರೂ ಇವತ್ತಲ್ಲಿ ಅಥವಾ ಜೋರಾದ ಮಳೆ ಬಂದ್ರೆ ಆ ಪೈಪನ್ನು ಮೇಲ್ಗಡೆ ಆಗ್ತಕ್ಕಂಥದ್ದು. ಯೋಜನಾ ವರದಿ ಏನು ಹೇಳ್ತದಂದ್ರೆ ಮಿನಿಮಮ್ ಮಿನಿಮಮ್ ಎರಡು ಏನದ ಫೀಟ್ ಅಂತ ಅಂತ ಆಳವಾಗಿ ಏನದ ಅಗಿಬೇಕು. ಇವತ್ತು ನಮ್ಮಲ್ಲಿ ಆ ಒಂದು ವಿಡಿಯೋ ಮತ್ತು ಚಿತ್ರೀಕರಣ ಫೋಟೋ ಸಮೇತ ಇವತ್ತು ಕೊಟ್ಟಿದ್ದೀವಿ ಅಧಿಕಾರಿಗಳಿಗೆ. ಮಾನ್ಯ ಈ ಅಧಿಕಾರಿಗಳೇನದ ಆ ಗ್ರಾಮಕ್ಕೆ ಭೇಟಿ ಕೊಟ್ಟು ಆ ತಪ್ಪಿಸ್ತರ ಮೇಲೆ ಕ್ರಮ ಕೈಗೊಳ್ತೀವಿ, ಸಂಪೂರ್ಣವಾಗಿ ಏನದ ಉನ್ನತ ಮಟ್ಟದ ಕಾಮಗಾರಿ ಮಾಡಿಸ್ತೀವಿ ಅಂತ ಒಂದು ಭರವಸೆ ಕೊಟ್ಟಿದ್ದಾರೆ. ನಾನು ಇವತ್ತು ಆ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ, ಇದಕ್ಕೆ ಈ ಒಂದು ಈ ಕಳಪೆ ಕಾಮಗಾರಿಯಲ್ಲಿ ಕಾರಣ ಯಾರಂದ್ರೆ ಅಲ್ಲಿನ ಒಂದು ಸಂಬಂಧಪಟ್ಟ ಕಿರಿಯ ಅಭಿಯಂತರರಾಗಿರ್ಬೋದು, ಗ್ರಾಮಕ್ಕೆ ಸಂಬಂಧಪಟ್ಟ ಅಭಿಯಂತರಾಗಿರ್ಬೋದು. ಇವರಿಗೆ ನೇಮಕ ಮಾಡಿದ್ದೇ ಕಾಮಗಾರಿ ವೀಕ್ಷಣೆ ಮಾಡಕ್ಕೆ. ನೀವು ವೀಕ್ಷಣೆ ಮಾಡ್ತಾ ಇಲ್ಲ, ಗುತ್ತಿಗೆದಾರರ ಜೊತೆ ಶಾಮೀಲಾಗಿದ್ದೀರಿ, ಲಂಚಕ್ಕೆ ಏನದ ಕೈ ಹಾಕ್ತಕ್ಕಂಥ ಕೆಲಸಕ್ಕೆ ನೀವು ಮಾಡ್ತಾ ಇದ್ದೀರಂಥದ್ದು ಮೇಲ್ನೋಟಕ್ಕೆ ಎದ್ದು ಕಾಣ್ತಾ ಇದೆ. ದಯಮಾಡಿ ಇವರನ್ನು ಸೇವೆಯಿಂದ ಅಮಾನತುಗೊಳಿಸಬೇಕು, ಸಂಪೂರ್ಣವಾದ ಕೆಲಸ ಉನ್ನತ ಮಟ್ಟದಲ್ಲಿ ಆಗ್ಬೇಕಂತೇಳಿ ನಾವು ಈ ಒಂದು ಮನವಿ ಮೂಲಕ ಮನವಿ ಮಾಡ್ಕೊಳ್ತಾ.